ಎಲ್ರಿಗೂ ನಮಸ್ಕಾರ ನಂಗೆ ಈ ಸೆಲ್ಫಿ ವಿಡಿಯೋಸ್ ಎಲ್ಲ ಅಷ್ಟು ಮಾಡಕ್ ಬರಲ್ಲ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ ದಯವಿಟ್ಟು ಶೇರ್ ಮಾಡಿ ನಾನು ಫಸ್ಟ್ ಟೈಮ್ ಕೇಳ್ಕೊಳ್ತಾ ಇದ್ದೀನಿ ಈ ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ ಐ ಇಂಟರ್ಪೋಲ್ ಸೈಬರ್ ಕ್ರೈಮ್ ಇಂಟೆಲಿಜೆನ್ಸ್ ಎಲ್ಲ ದೇಶದ ಬಹಳ ದೊಡ್ಡ ಬಹುಗಾರಿಕಾ ಸಂಸ್ಥೆಗಳು ಇದೆಲ್ಲ ನಿಲ್ಸ್ಕೊಡ ಕೇಳಿ ಮುಚ್ಕೊಡ ಕೇಳಿ ಮುಚ್ಕುಟ್ಟು ಯಾವುದೋ ಡಿ ಕಂಪ್ನಿ ಡುಬಾ ಕಂಪಿ ದರ್ವೇಸಿಗಳ ಕಂಪನಿ ಅಂತ ಐತೆ ಇವರು ಕೊಟ್ಬಿಡಿ ಎಲ್ಲಾ ಕೇಸು ಸಾಲ್ವ್ ಮಾಡ್ಬಿಡ್ತಾ ಏನೋ ಇಂಟರ್ ಎಲ್ಲ ಇಂಟೆಲಿಜೆನ್ಸ್ ಪ್ರಕಾರ ಏನು ಇನ್ವೆಸ್ಟಿಗೇಷನ್ ಮಾಡಿ ಹೇಳ್ಬಿಟ್ರಂತೆ ಚಿಪ್ಸು ಪಪ್ಸು ಮ್ಯಾಟರ್ ಅಂತ ಚಿಪ್ಸಿನ ಕಲರ್ ಉಡುಗೆ ಹೋಗಿದ್ದಂತೆ ಏನಾರ ಚೂರಾದ್ರೂ ಕಾಮನ್ ಸೆನ್ಸ್ ಬೇಡವಲ್ರು ಎಸ್ ಒಂದು ಶಿಕ್ಷಣ ಬಹಳ ಇಂಪಾರ್ಟೆಂಟ್ ಕಂಡ್ರೋ ಜ್ಞಾನ ಇಂಪಾರ್ಟೆಂಟ್ ಸರಿ ಇನ್ನೊಂದ್ ಹೇಳ್ತೀನಿ ಕೇಳಿ ನನ್ನ ಲೈಫ್ ಅಲ್ಲಿ ಸಂಸ್ಕರಿಸಿದ ಪದಾರ್ಥ ನಾನ್ ತಿನ್ನಲ್ಲ ಸಂಸ್ಕರಿಸಿದ್ದ ಅಂದ್ರೆ ಏನ್ ಗೊತ್ತಾ ಈ ಚಿಪ್ಸು ಪೆಪ್ಸಿ ಪ್ಯಾಕೆಡ್ ಡ್ರಿಂಕ್ಸ್ ಇದು ಅಥವಾ ಇದು ಯಾವ್ದು ಚಿಪ್ ಚಿಪ್ಸ್ ಇದ್ ನಾನು ತಿನ್ನಲ್ಲ ಅದಕ್ಕೆ ನಾನು ಇಷ್ಟು ಸುಂದರವಾಗಿರೋ ಕರ್ನಾಟಕದ ನನ್ನಷ್ಟು ಚೆನ್ನಾಗಿ ಅವ್ರು ಹೇಳಲ್ಲ ಅದಕ್ಕೆ ಈ ಫಿಟ್ನೆಸ್ ನಾ ಜಿಮ್ ಹೋಗಲ್ಲ ಏನ್ ಮಾಡಲ್ಲ ಅದು ತಿನ್ನಕ್ಕೆ ರೌಡಿಗಳ್ ತೊಗೊಂಡೆ ಏನ್ರೋ ನಿಮ್ಗೆ ನಿಮ್ದು ಅಲ್ಲಿ ಬಾಳೆ ಏನ್ರೋ ಅದ್ಯಾವುದೋ ಡಿ ಕಂಪ್ನಿ ಆಹಾ ಡುಬಾ ಕಂಪ್ನಿ ಅದು ದರ್ವೇಸಿಗಳ ಕಂಪ್ನಿ ಅಂತ ಇಟ್ಕೊಳ್ಳಿ ನೀವು ಏನ್ ಎಲ್ಲಾ ಇಂಟೆಲಿಜೆನ್ಸ್ ಬಿಟ್ಬಿಡ್ಬೇಕು ಎಲ್ಲಾ ತನಿಖೆ ನೀವೇ ಮಾಡ್ತು ಆಮೇಲೆ ಇವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ ಏನದು ಅಹ್ ಅಲ್ಲಿ ಬಂದಿದ್ದವ್ರು ಯಾವ ದರ್ಶನ್ಸ್ ಆಫ್ ಫ್ಯಾನ್ಸ್ ಅಲ್ಲಿ ಬಂತೆ ಸಂತೋಷ ಫ್ಯಾನ್ಸ್ ಎಲ್ಲರೂ ನೀವು ಹೆಂಗ್ರೋ ಎನ್ವರಿ ಮಾಡ್ತೀವಿ ಫ್ಯಾನ್ಸ್ ಅಂದ್ರೆ ಹತ್ರ ನಿಮ್ಗೆ ಹೆಂಗ್ರೋ ಎನ್ಕ್ವೈರಿ ಮಾಡಕ್ಕೆ ಕಂಟೆಂಟ್ ಸಿಕ್ತದೆ ನನಗ್ ಪಾಪ ನನ್ ಬಹಳ ಪ್ರೀತಿ ಇದೆ ಅವ್ರ ಮೇಲೆ ಒಂದು ವಿಚಾರ ಹೇಳ್ತೀನಿ ಕೇಳಿ ತ್ರೀ ಡೇಸ್ ಇಂದನೆ ಕೊಡಕ್ ಹೋಗಿದೆ ಯಾಕೆ ಕೊಟ್ಟಿಲ್ಲ ಅಂದ್ರೆ ತುಂಬಾ ಆಪ್ತರೊಬ್ರು ಒಬ್ರು ದೊಡ್ಡವರೊಬ್ರು ಇಬ್ಬರಿಗೂ ಮಧ್ಯದಲ್ಲಿರುವಂತಹ ಅತ್ಯಂತ ಆಪ್ತರು ಪ್ರಥಮವ್ರೆ ನಾನು ಇದನ್ನ ಸಾಲ್ವ್ ಮಾಡ್ಕೊಡ್ತೀನಿ ಬಿಟ್ಬಿಡಿ ಅಂದ್ರು ಬಿಟ್ಬಿಡಿ ಅಂದಾಗ ನಾನ್ ಕೊಡೋದ ಬೇಡ ಅಂತ ಕುತ್ಕೊಂಡು ಈ ಪೆಪ್ಸು ಚಿಪ್ಸು ಮ್ಯಾಟ್ರೆ ನಿಮ್ ಯೋಗ್ಯತೆಗೆ ನಾಳೆ ಎಸ್ ಪಿ ನಾಗಿದೆ ಮಣ್ಣವ್ರನ್ನ ಡಿ ಕೆ ಶಿವಕುಮಾರ್ ಅವ್ರನ್ನ ಕೇಳ್ಕತೀನಿ ನಿಮ್ ಕೈ ಮುಗಿತಿನ ದಯವಿಟ್ಟು ಇದನ್ನ ಕುಡಿ ಏನಂದ್ರೆ ಇದು ಶಿಕ್ಷಣ ಶಿಕ್ಷಣ ಭಾಗ್ಯ ಅಂತ ಕೊಡಿ ಈ ಒಂದ್ ಚೂರು ಜ್ಞಾನ ಇಲ್ಲ ಬರ್ತವೆ ಇವನ್ನೆಲ್ಲ ಇಟ್ಕೊಂಡು ರಾಜ್ಯ ಅದ್ ಹೆಂಗ ಉದ್ದಾರದ್ದು ಆ ಡಿ ಕಂಪನಿ ಅಂತ ಹಬ್ಬ ಡಿ ಅಂದ್ರೆ ಒಂದೇನು ಅಂದ್ರೆ ಅದು ಯಾವ್ದು ಕಂಪನಿ ಅದ್ರ ಹೆಸರು ಹೇಳ್ತೀನಿ ಕಣಿ ಅವನು ಡಾನ್ ಅವನ ಹೆಸರೇನ ಇದ್ದ ಅವನು ಅದು ಅವನ ಹೆಸರೇ ಗೊತ್ತಿಲ್ಲಕಪ್ಪ ಕಪ್ಪ ಅವನ ಡಿ ಕಂಪನಿ ಅವನ ಹೆಸರೇನೋ ಆಯ್ತು ಡಾವುದ್ ಇಬ್ರಾಹಿಂ ಡಿ ಕಂಪನಿ ಅಂತ ಇಟ್ಕೊಂಡಿದ್ದ ಆ ಹೆಸರು ಮಾಡ್ಕೊಂಡಿದ್ದೀರಾ ಅಂದ್ರೆ ನೀವು ದೊಡ್ಡ ಇನ್ವೆಸ್ಟಿಗೇಷನ್ ಮಾಡ್ರಿ ದೊಡ್ಡ ದೊಡ್ಡ ಪುಡಾಂಗಗಳು ನೀವೆಲ್ಲ ದೊಡ್ಡ ಪುಡಾಂಗಗಳು ನೀವು ಇನ್ವರ್ ಎನ್ಕ್ವರಿ ಮಾಡ್ಬಿಡ್ರಿ ಆಯ್ತು ನಿಮ್ಗೆ ಯೋಗ್ಯತೆಗೆ ನಾನು ಎಸ್ಪಿ ಹೇಳ್ತಾರೆ ಫಸ್ಟ್ ಈ ತರ ಫಾಲ್ಸ್ ತಿನ್ಸ್ ಪಪ್ಸೋ ಬಿಡಿ ಪಪ್ಸು ಚಿಪ್ಸ್ ತಿನ್ನಕ್ಕೆ ನಾನು ಹೋಗಲ್ಲ ಕರೆಕ್ಟಾಗಿ ಒಟ್ಟೆ ಹೊಟ್ಟೆ ತುಂಬಾ ಊಟ ಪೂಜೆಗೆ ಅಂತ ಹೋಗಿದ್ದು ದೇವ್ರ ವಿಚಾರ ಪಪ್ಸು ಚಿಪ್ಸ್ ಸೇರಿಸ್ಬಿಡಿ ನಿಮ್ಗೆ ಬಂದು ಅವ್ನು ಯಾವ ಬಂದ್ ಅದನ್ನ ಕೇಳಕ್ಕೆ ಪಪ್ಸ್ ತಿನ್ನಕ್ಕೆ ಅವ್ರ ಹತ್ರ ಹೋಗಿ ಒಬ್ಬರ ರೌಡಿ ಹತ್ರ ಬಂದು ಪಪ್ಸ್ ಕುಡಿ ಚಿಪ್ಸ್ ಕುಡಿ ಕೇಳಕ್ ಆತಲ್ಲಿ ಏನ್ ನಡೀತಾ ಇವರು ವೆಪನ್ ತೆಗೆದಿದ್ರಲ್ವಾ ಅದನ್ ಕೇಳಿ ಅದನ್ ಬಿಟ್ಬಿಟ್ಟು ಪಪ್ಸ್ ತಿನ್ನಕ್ಕೆ ಹೋದ ಚಿಪ್ಸ್ ತಿನಕ್ ಪ್ರಥಮ ಪಪ್ಸು ಚಿಪ್ಸ್ ಚಿಪ್ ಮ್ಯಾಟ್ರಿ ಇದು ಅಂತ ಡಿ ಕಂಪ್ನಿ ಅವರು ಓ ಇವ್ರು ಎನ್ಕ್ವೈರಿ ಮಾಡ್ಬಿಟ್ಟು ಅದು ಒಂದು ಎರಡ್ ಸಾವಿರ ಜನ ಮಾಡೋ ನಾನು ತಲೆನೋ ಬಂದೈತೆ ಮನಿ ಕಂಡಿದ್ದೆ ನೋಡ್ತೀನಿ ಒಂದು ಇನ್ನೂರು ಜನ ಮಾಡ್ಬಿಟ್ಟೆ ಅಯ್ಯೋ ಮುದ್ಯವಳೆ ಹೋಗಿ ನೆಟ್ಟಿಗೆ ದುಡಿದು ನಿಮ್ಮ ಅಪ್ಪವು ಸಾಕಿ ಅಯ್ಯೋ ಕರ್ಮ ಇದನ್ನ ಇಟ್ಕೊಂಡು ಏನ್ ಮಾಡ್ತೀರಿ ಯಾವಾಗ ಉದ್ದಾರ ಐತಿರು ಜ್ಞಾನ ಇಟ್ಕಳ್ರೋ ನಾಲೆಡ್ಜ್ ಇಟ್ಕಳ್ರೋ ಶಿಕ್ಷಣ ಪಡ್ಕಳ್ರೋ ಅಯ್ಯೋ ಕರ್ಮವೇ ಯಾವಾಗ ಬುದ್ಧಿ ಕರಿತಿರೋ ಈಗ ನಮ್ ಬಿ ನಿಮ್ ತಿಳ್ ಏನ್ ಮಾಡ್ಲಿ ಎಸ್ ಪಿ ಅವ್ರು ಏನಾಗಿದೆ ಮಾಹಿತಿ ಕೊಡ್ತಾರೆ ಸ್ವಲ್ಪ ಜ್ಞಾನ ಇಟ್ಕೊಂಡು ಬುದ್ಧಿ ಕಲ್ಸ್ಕೊಳ್ಳಿ ಗೌರ್ ನಿಮ್ಗೆ ಕಾಪಾಡಲಿ ಅದ್ಯಾವುದೋ ಡಗಲ್ ಬಾಜಿ ಕಂಪನಿ ಡುಬಾ ಕಂಪಿನ ಅದ ಯಾವ್ದ ಕಂಪ್ನಿ ಅದು ಡಿ ಕಂಪನಿ ನೀವು ಇನ್ವೆಸ್ಟಿಗೇಷನ್ ಬಿಟ್ಬಿಟ್ಟು ನಿಮ್ ಎಲ್ಲ ಕೆಲಸ ನಿಲ್ಸ್ಬಿಡಿ ಆ ಪಾಕ ಆಯ್ತು ಅವ್ರು ಹೆಂಗ್ ನುಕ್ಕ ಬಂದ್ರು ಅವ್ರ ಇಂಟ್ರ ಎಲ್ಲ ಮಾಹಿತಿಗಳು ನಿಮ್ಮ ಮಾತಾಡ್ತಾ ಇರ್ತಾರೆ ನಿಮ್ ಯೋಗ್ಯತೆಗೆ ಇಷ್ಟ ಥೂ ನಿಮ್ ಬಯ್ಯಕ್ಕೂ ನಂಗೆ ಮನಸ್ಸು ಇಲ್ಲ ನನಗೆ ಎಲ್ಲೋಗಿದ್ದೀನಿ ಎಲ್ಲಿ ಹೋಗಿದ್ದು ಟಾಯ್ಲೆಟ್ ಇದೀನಿ ಯಾಕಂದ್ರೆ ನಿಮ್ ಚಾರ ಟಾಯ್ಲೆಟ್ ಅಲ್ಲಿ ಮಾತಾಡಿದ್ರು ಬೇರೆ ಮೇಲೆ ಮಾತಾಡ್ಬೋದು ಯೋಗ್ಯತೆಗೆ ಥೂ ಇಡ